ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ bisibelebath. ಬಿಸಿ ಬಿಸಿ ಆಗಿನೇ ತಿನ್ನುವಂತಹ ಈ bisibelebathನ್ನು ಹೇಗೆ ಮಾಡೋದೆಂದು ನೋಡೋಣ. ನೋಡಿ, ಇಲ್ಲಿ ನಾನು 2 ಕಪ್ಪಷ್ಟು ಅಕ್ಕಿ ತಗೊಂಡಿದ್ದೀನಿ, 1 ಕಪ್ಪಷ್ಟು ತೊಗರಿಬೇಳೆ, ಸ್ವಲ್ಪ ಶೇಂಗಾ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಣಮೆಣಸಿನಕಾಯಿ, ಬೆಲ್ಲವನ್ನು ತಗೊಂಡಿದ್ದೇನೆ ನಾನಿಲ್ಲಿ. ಇಲ್ಲಿ bisibelebath powder, ಆಮೇಲೆ ಒಂದಿಷ್ಟು ಗೋಡಂಬಿ, ಟೊಮೆಟೊನ ನಾನಿಲ್ಲಿ 2 ಕಟ್ ಮಾಡಿಟ್ಕೊಂಡಿದ್ದೀನಿ. ಪೊಟ್ಯಾಟೊ, ಆಲೂಗಡ್ಡೆ, ಬೀನ್ಸ್ ಮತ್ತು ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕ್ಯಾರೆಟ್ ಮತ್ತು ಬಟಾಣಿ ಕಾಳನ್ನು ತೊಗೊಂಡಿದ್ದೀನಿ. ಎಲ್ಲ ಈ ತರಕಾರಿಗಳನ್ನು ಹಾಕಿ ಮಾಡಿದರೆ ಬಹಳ ಟೇಸ್ಟ್ ಆಗುತ್ತೆ. ಇವಾಗ ನಾನು ಅಕ್ಕಿಯನ್ನು ತೊಳೆದುಕೊಳ್ತಾ ಇದ್ದೀನಿ 2 ಕಪ್. ನಾನಿಲ್ಲಿ ನಮ್ಮ ಮನೆಯಲ್ಲಿ ಲಂಚ್ ಬಾಕ್ಸ್ಗೆ ಮತ್ತು ಒಂದು 6-7 ಜನ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿನೇ ನಾನು ಮಾಡಿದ್ದೀನಿ. ಬ್ರೇಕ್ಫಾಸ್ಟಿಗೆ ಅಂತ ಹೇಳ್ಕೊಂಡು 6-7 ಜನನೂ ಇದ್ದಾರೆ, ಹಾಗಾಗಿ ಸ್ವಲ್ಪ ಕಟ್ಟಲಿಕ್ಕೂ ಡಬ್ಬಿ ಕಟ್ಟಲಿಕ್ಕೂ ಬರುತ್ತೆ ಅಂತ ಹೇಳ್ಕೊಂಡು ಕ್ವಾಂಟಿಟಿನ ನೋಡಿಬಿಟ್ಟು ನಾವು ತೊಗೋಬೇಕಾಗತ್ತೆ. ಹೇಳ್ತಾನಲ್ಲ, bisibelebath ಬಹಳನೇ ಆಗುತ್ತೆ ಬೇಳೆ ಮತ್ತು ಅಕ್ಕಿ ಹಾಕೋದ್ರಿಂದ. ಅಕ್ಕಿಯನ್ನು ತೊಳೆದು ನಾನಿಲ್ಲಿ ಕುಕ್ಕರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ತೊಗರಿ ಬೇಳೆಯನ್ನು ಕೂಡ ತೊಳೆದುಕೊಳ್ತಾ ಇದ್ದೀನಿ. ಬೇಕಂದರೆ ಇದಕ್ಕೆ ಸ್ವಲ್ಪ ನಾವು ಹೆಸರು ಬೇಳೆ ಕೂಡ ಮಿಕ್ಸ್ ಮಾಡ್ಕೋಬೋದು, ಬಹಳ ಟೇಸ್ಟ್ ಆಗುತ್ತೆ. ನಾನಿಲ್ಲಿ ಹಾಕಿಲ್ಲ ಅಷ್ಟೇ. ನೋಡಿ, ಇವಾಗ ಇದನ್ನು ಕೂಡ ನಾನು ಕುಕ್ಕರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ತರಕಾರಿಗಳನ್ನು ಕೂಡ ನಾವು ಒಂದು ಸರ್ತಿ ಹೆಚ್ಕೊಳ್ಳೋಬೇಕಾದ್ರೆ ತೊಳ್ಕೊಂಡಿರ್ತೀವಿ, ಆದರೂ ಕೂಡ ಇನ್ನೊಂದು ಸರ್ತಿ ತೊಳ್ಕೊಂಡ್ಬಿಟ್ಟು ಹಾಕ್ಕೋಬೇಕಾಗತ್ತೆ. ನೋಡಿರಿ, ಹಾಕ್ಕೊಳ್ತಾ ಇದ್ದೀನಿ ಎಲ್ಲ ತರಕಾರಿಗಳನ್ನು ಕೂಡ. ಇವಾಗ ಶೇಂಗಾ ಕಾಳುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ, ನಾನಿಲ್ಲಿ ಒಂದು ದೊಡ್ಡ ಈರುಳ್ಳಿಯನ್ನು ಹಾಕಿದ್ದೀನಿ. 2 ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಈ ಥರ ಉದ್ದುದ್ದನ್ನೇ ಹೆಚ್ಚು ಹಾಕ್ಕೊಳ್ಳಿ. ಇವಾಗ ನೀರು ನೋಡಿಕೊಂಡು ನೀರು ಹಾಕ್ಕೋಬೇಕಾಗತ್ತೆ ಅಳತೆ ಮೇಲೆ. 1 ಕಪ್ಪಿಗೆ 2 ಕಪ್ಪಷ್ಟು, 1 ಕಪ್ ಅಕ್ಕಿ ತೊಗೊಂಡ್ರೆ 2 ಕಪ್ಪನ್ನು ನಾವು ನೀರು ಹಾಕ್ತಾ ಇರ್ತೀವಿ. ಅದೇ ಅಳತೆ ಮೇಲೆ ನಾವು ಎಷ್ಟು ತೊಗೊಂಡಿದ್ದೀವಿ ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಇವಾಗ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಬೇಕು, ಬೇಗ ಚೆನ್ನಾಗಿ ಬೇಯ್ಕೊಳ್ತೈತಿ ಅಂತ ಹೇಳ್ಕೊಂಡು. ಎಣ್ಣೆ ಹಾಕೋದ್ರಿಂದ ನೀಟಾಗಿ ಸ್ವಲ್ಪ ಉದುರುದುರಾಗಿ ಆಗಿರುತ್ತೆ. ಬೇಕಂದರೆ ನಾವು ಮತ್ತೆ ಸ್ಮ್ಯಾಶ್ ಮಾಡ್ಬೋದು. ಇವಾಗ ನಾನು ಲಿಡ್ಡನ್ನು ಮುಚ್ತಾ ಇದ್ದೀನಿ. 2 ಅಥವಾ 3 ವಿಸಲ್ಸ್ ಆದರೆ ಸಾಕು. ಈಗ ನಾನು ಒಂದು ಕಡಾಯಿಯಲ್ಲಿ ತುಪ್ಪವನ್ನು ಹಾಕ್ಕೊಳ್ತೀನಿ. ಬರೀ ತುಪ್ಪದಲ್ಲಿನೇ ಮಾಡ್ಕೋಬೋದು. ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಎಣ್ಣೆ ಕೂಡ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೆ, ಅಥವಾ ಎಣ್ಣೆಯಲ್ಲಿನೇ ಮಾಡ್ಕೋಬೋದು, ತುಪ್ಪನೇ ಬೇಕಂತನೂ ಏನಿಲ್ಲ. ಈ ಒಂದು ಕಾದಂಥದ್ದಕ್ಕೆ ನಾನೀಗ ಸಾಸಿವೆ, ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಣ ಮೆಣಸಿನಕಾಯಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಕರಿಬೇವು ಕೂಡ ಹಾಕ್ಬೋದು, ಕರಿಬೇವು ಇರಲಿಲ್ಲ ಹಾಕಿಲ್ಲ ಅಷ್ಟೇ. ಮತ್ತು ಕಟ್ ಮಾಡಿಟ್ಕೊಂಡಂತಹ ಗೋಡಂಬಿ, ನೀಟಾಗಿ ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಆಗಲಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಇಂಗು ಹಾಕ್ಕೊಳ್ತಾ ಇದ್ದೀನಿ. ಘಮ ಕೂಡ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅರಿಶಿಣ ಪುಡಿ. ನೈವೇದ್ಯ ಮಾಡೋದಾದರೆ ಈರುಳ್ಳಿಯನ್ನು ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಖಾರ ಪುಡಿಯನ್ನು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಖಾರ ಮೀಡಿಯಮ್ ಆಗಿದೆ, ಹಾಗಾಗಿ 2 ಸ್ಪೂನಷ್ಟು ಖಾರವನ್ನು ಹಾಕ್ಕೊಳ್ತಾ ಇದ್ದೀನಿ, ಅರಿಶಿನ ಮತ್ತು ಖಾರ ಪುಡಿಯನ್ನು. ಇವಾಗ ನೆನೆಸಿಟ್ಕೊಂಡಂಥ ಹುಣಸೆಹಣ್ಣನ್ನು ಕಿವುಚ್ಕೊಂಡು ಅದರ ರಸ ಮಾತ್ರ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಕೂಡ ರುಚಿಗೆ ನೋಡ್ಕೊಂಡು ಬೆಲ್ಲ ಕೂಡ ಇವಾಗ ಹಾಕ್ಕೋಬೇಕು. ನೋಡಿ, ಬೆಲ್ಲ ಮತ್ತು bisibelebath ಪೌಡರ್ ಇವನ್ನಿಷ್ಟನ್ನು ಹಾಕಿ ನೀಟಾಗಿ ಅದು ಬಾಯ್ಲ್ ಆಗಬೇಕು. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನು ಹಾಕಿರ್ತೀವಲ್ಲ ಅದು ಬಿಟ್ಕೋಬೇಕು. ನೋಡಿ, ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿನೇ ಕುಕ್ಕರ್ ಕೂಡ ಅನ್ನ ಕೂಡ ಆಗಿದೆ. ಸ್ವಲ್ಪ ಬೇಳೆ ಗೀಳೆ ಎಲ್ಲ ಹಾಕಿದ್ದಕ್ಕೆ ಕುಕ್ಕರ್ನಲ್ಲಿ ಸ್ವಲ್ಪ ಮೇಲ್ಗಡೆ ಎಲ್ಲ ಬಂದುಬಿಟ್ಟಿದೆ. ನೋಡಿ, ಅನ್ನನೂ ಕೂಡ ಚೆನ್ನಾಗಾಗಿದೆ, ಬೇಳೆ ಕೂಡ ಬೆಂದಿದೆ, ಎಲ್ಲ ತರಕಾರಿ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. bisibelebathನ ಒಂದು ರೈಸ್ ರೆಡಿಯಾಗಿದೆ. ಇವಾಗ ನಾನು ಒಂದು ಪಾತ್ರೆಯಲ್ಲಿ ಈ ರೀತಿ ಗಟ್ಟಿಯಾಗಿರುತ್ತಲ್ಲ ಆ ಟೈಮಲ್ಲಿ ಒಂದು ಸ್ವಲ್ಪ ನೀರನ್ನು ಕುದಿಯಲಿಟ್ಕೋಬೇಕು. ತಣ್ಣನೆ ನೀರು ಹಾಕಿಬಿಟ್ರೆ ಅಷ್ಟು ಸರಿ ಹೋಗೋದಿಲ್ಲ, ಭಾಳಷ್ಟು ತನಕ ಅದನ್ನು ನಾವು ಕುದಿಸ್ಕೋಬೇಕಾಗತ್ತೆ. ಅದೇ ಕುದಿಸಿರೋ ನೀರನ್ನು ಹಾಕಿದರೆ ಬೇಗ ಆಗುತ್ತೆ. ನಾನು ಈ ರೀತಿ ನೀರನ್ನು ಹಾಕಿ ನೋಡಿರಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆಯಲ್ಲ, ಈ ಟೈಮಲ್ಲಿ ನಾವು ಈ ಅನ್ನ ಏನು ಬಿಸಿ ನೀರನ್ನು ಹಾಕಿ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡ್ವಲ್ಲ ಆ ರೈಸನ್ನು ಹಾಕ್ಕೋಬೇಕಾಗತ್ತೆ. ಕಲ್ಲರ್ ಕೂಡ ಬಹಳ ಚೆನ್ನಾಗಿ ಬರುತ್ತೆ. ಕೆಲವರಿಗೆ ಸ್ವಲ್ಪ ರೈಸ್ ಉದುರು ಉದುರಾಗಿಯೇ ಇರಲಿ, ಹಾಗೆ bisibelebath ಬೇಕಂತ ಹೇಳ್ತಾರೆ. ಇನ್ನು ಕೆಲವರು ಸ್ವಲ್ಪ ಮೆತ್ತಗೆ ಬೇಕು ಅಂತಲೇ ಹೇಳ್ತಾರೆ. ಅವರು ನಾವು ಯಾವಾಗ ಯಾವ ಥರ ತಿನ್ನೋಕೆ ಇಷ್ಟಪಡ್ತೀವೋ ಆ ಥರ. ಅನ್ನ ಮಾಡಿದಾಗನೇ ಜಾಸ್ತಿ ಕಲಸಿದ್ರೆ ಅದು ಮೆತ್ತಗಾಗುತ್ತೆ, ಸ್ವಲ್ಪ ಕಲಿಸದೇ ಇದ್ದರೆ ಹಾಗೆ ಮಾಡಿದರೆ ಉದುರು ಕೂಡ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೀಟಾಗಿ ಒಂದು ಟೈಮ್ ಕಲಿಸ್ಕೊಂಡು, ಅಕಸ್ಮಾತಾಗಿ ನಿಮಗೆ ಅದು ಗಟ್ಟಿ ಅನ್ನಿಸ್ತಾ ಇದೆಯಪ್ಪ, ಸ್ವಲ್ಪ ಇನ್ನೂ ನೀರು ಬೇಕನ್ನಿಸುತ್ತೆ ಅಂದರೆ ಯಾವಾಗಲೂ ತಣ್ಣೀರನ್ನು ಮಾತ್ರ ಹಾಕಿದರೆ ಅಷ್ಟು ಸರಿ ಹೋಗೋದಿಲ್ಲ, ಟೇಸ್ಟ್ ಕೂಡ ಸರಿ ಅನಿಸೋದಿಲ್ಲ. ಅದೇ ನಾವು ಬಿಸಿನೀರನ್ನು ಕಾಸಿಬಿಟ್ಟು ಹಾಕಿದರೆ ಅದ್ರದ್ದು ಬೇಗ ಕೂಡ ಅದಕ್ಕೆ ಹೊಂದ್ಕೊಳ್ಳುತ್ತೆ, ಅದ್ರದ್ದು ಟೇಸ್ಟು ಕೂಡ ಹಾಳಾಗೋದಿಲ್ಲ. ಹಾಗಾಗಿ ಬಿಸಿನೀರನ್ನು ಉಪಯೋಗ ಮಾಡ್ಕೊಳ್ಳೋದು ಒಳ್ಳೇದಂತ ಅನಿಸುತ್ತೆ. ನೋಡಿ, ಇವಾಗ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ನೋಡಿರಿ, ಮೇಲೆ ಎಲ್ಲ ಎಣ್ಣೆ ಬಿಟ್ಕೊಂಡಂಗೆ ಆಗುತ್ತೆ, ನೀಟಾಗಿ ವಾಸನೆ ಕೂಡ ಘಮ ಅದ್ರದ್ದು ಚೆನ್ನಾಗಿ ಬರ್ತಾ ಇದೆ. ಇಂಥ ಟೈಮಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕಿ ನಾವು ಈ ಒಂದು bisibelebathನ್ನು ಇನ್ನೊಂದು ಸರ್ತಿ ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ರೆಡಿಯಾದಂತಹ bisibelebathನ್ನು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನೋಡಿ, ಬಿಸಿ ಬಿಸಿ ಆದಂತಹ bisibelebath ತಿನ್ನಲು ರೆಡಿಯಾಗಿದೆ. ಬಿಸಿ ಬಿಸಿ ಆಗಿ ತಿಂದ್ರೇ bisibelebath ಚೆನ್ನಾಗಿರುತ್ತೆ. ಇದ್ರ ಮೇಲೆ ಬೂಂದಿ ಕಾಳುಗಳನ್ನು ಹಾಕ್ಕೊಂಡು ತಿಂತಾ ಇದ್ದರೆ ತುಂಬ ಟೇಸ್ಟಾಗಿರುತ್ತೆ. ತುಪ್ಪ ಕೂಡ ಹಾಕೋಬೇಕು. ಸ್ವಲ್ಪ ನೆಗಡಿ ಕೋಲ್ಡ್ ಆಗಿರೋದ್ರಿಂದ ನಾನು ತುಪ್ಪ ಇಲ್ಲಿ ಹಾಕಿಲ್ಲ ಜಾಸ್ತಿ. ನಾನು ಗೋಡಂಬಿ ಕೂಡ ಮತ್ತೊಂದೆರಡು ಎಣ್ಣೆಯಲ್ಲಿ ಕರಿದ್ಬಿಟ್ಟು ಮೇಲೆ ಹಾಕ್ಕೊಂಡಿದ್ದೀನಿ. ನೋಡಲು ಕೂಡ ಸುಂದರವಾಗಿ ಕಾಣಿಸುತ್ತೆ, ತಿನ್ನಲು ಕೂಡ ಚೆನ್ನಾಗಿ ಅನಿಸುತ್ತೆ ಅಂದ್ಕೊಂಡು ನೋಡಿ ಈ ರೀತಿಯಾಗಿ bisibelebathನ್ನು ಮಾಡಿಕೊಂಡ್ರೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.